Hi all, a beautiful day in my life. ಇವತ್ತು ಸುಬ್ರಹ್ಮಣ್ಯ ಸ್ವಾಮಿ ಷಷ್ಠಿ ಪೂಜೆ. ನಾವು ಕೂಡ ಬೆಳಿಗ್ಗೆನೆ ಬೇಗ ಎದ್ದು ಅಮ್ಮ ಎಲ್ಲ ದೇವ್ರ ಮನೆನ ರೆಡಿ ಮಾಡಿದ್ರು, ಪ್ರಿಪ್ರೇಷನ್ ಮಾಡಿದ್ರು. ನಾನ್ ಕೂಡ ಸಂಜೆವರೆಗೂ ಉಪವಾಸ ಇದ್ದು ಸಂಜೆ ಪೂಜೆ ಮಾಡಿ ಊಟ ಮಾಡೋ ಅಂತ ಪದ್ಧತಿ. ದೇವ್ರ ಪೂಜೆ ಅಂದ್ರೆ ಸಾಮಾನ್ಯ ನಾವು ನೈವೇದ್ಯಕ್ಕೆ ಸಿಹಿ ಮಾಡ್ತೀವಿ. ಈ ಸುಬ್ರಹ್ಮಣ್ಯ ಷಷ್ಠಿ ದಿನ ಎಲ್ಲ ಹಳ್ಳಿಗಳಲ್ಲೂ ಅಥವಾ ಕರ್ನಾಟಕದ ಸೌತ್ ರೀಜನ್ ಅಲ್ಲಿ ಏನ್ ಪ್ರಿಪೇರ್ ಮಾಡ್ತಾರೆ ಅಂದ್ರೆ ಸಾಂಬಾರ್, ಕಾಳುಗಳು, ಹಸಿ ಕಾಳು, ಅವರೆಕಾಳು, ತೊಗರಿ ಕಾಳು, ಏನ್ ಕಾಳಿರುತ್ತೆ ಆ ಸೀಸನ್ ಅಲ್ಲಿ ಅದು, ಮತ್ತೆ 9 ತರದ ತರಕಾರಿ ಅಥವಾ 5 ತರದ ತರಕಾರಿ ಅಥವಾ 21 ತರದ ತರಕಾರಿ ಯೂಸ್ ಮಾಡ್ಬಿಟ್ಟು ಸಾಂಬಾರ್ ಮಾಡಿ ಅದನ್ನ ನೈವೇದ್ಯಕ್ಕೆ ಇಡ್ತಾರೆ ಸುಬ್ರಹ್ಮಣ್ಯ ಸ್ವಾಮಿಗೆ. ಕೆಲವರೆಲ್ಲ ನೆಲದಲ್ಲಿ ಊಟ ಮಾಡ್ತಾರೆ, ಕೆಲವರು ಬಾಳೆದೆಲೆಯಲ್ಲಿ ಊಟ ಮಾಡ್ತಾರೆ. ಇವಾಗ ನೋಡ್ತಾ ಇದ್ದೀರಾ, ನೈವೇದ್ಯಕ್ಕೆ ನಾವು ದೇವರ ನೈವೇದ್ಯಕ್ಕೆ ಬಾಳೆದೆಲೆನ ಈ ತರ ಅಮ್ಮ ಕಟ್ಟಿದ್ದಾರೆ. ಅದು ಎಲೆನಲ್ಲಿ ನೀರ್ ಹಾಕ್ಬಿಟ್ಟು ಎಲ್ಲದು ನಾವು ಮುದ್ದೆ, ಅನ್ನ, ಏನು ಸಾಂಬಾರ್ ಮಾಡಿರ್ತೀವಿ, 21 ತರದ ತರಕಾರಿ ಹಾಕಿ ಪಾಯಸ, ಅದನ್ನೆಲ್ಲ ಫಸ್ಟ್ ಬಡಿಸ್ಬಿಟ್ಟು ಬಡಿಸಿ ಆದ್ಮೇಲೆ ಪೂಜೆ ಮಾಡ್ಬೇಕು ಈ ನೈವೇದ್ಯಕ್ಕೆ. ಪೂಜೆ ಮಾಡಿದ ನಂತರ ಒಂದು ತುತ್ತು ನೈವೇದ್ಯನ ಸ್ವಾಮಿಗೆ ಅರ್ಪಿಸಿ ಯಾರೆಲ್ಲ ಉಪವಾಸ ಇರ್ತಾರೆ ಮನೇಲಿ ಅವರು ಊಟ ಮಾಡೋ ಅಂತ ಪದ್ಧತಿ. ಈ ನೈವೇದ್ಯಕ್ಕೆ ಯಾವುದೇ ಒಗ್ಗರಣೆ ಹಾಕಿರಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಿರಲ್ಲ. ನಾನ್ ಕೂಡ ಉಪವಾಸ ಇದ್ದಿದ್ರಿಂದ ಪೂಜೆ ಆದ ನಂತರ ಊಟ ಮಾಡ್ದೆ. ಇದಾಗಿತ್ತು ನಂದು ಇವತ್ತಿನ ಶಾರ್ಟ್ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ನನ್ನ ವ್ಲಾಗ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.